ಜಾತಿ ಧರ್ಮಗಳ ನಡುವೆ ಕಿಚ್ಚು ಹೊತ್ತಿಕೊಂಡು ಜಗಳವಾಡುತ್ತಾ ಕೊಲೆ ರಕ್ತಪಾತಗಳು ನಡೆಯುತ್ತಿರುವ ಇಂದಿನ ಸಮಾಜದಲ್ಲಿ ಎಲ್ಲರಿಗೂ ಮಾದರಿಯೆಂಬಂತೆ ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಬೆಂಡೆಬೆಂಬಳಿ ಗ್ರಾಮವು ಹಿಂದೂ-ಮುಸ್ಲಿಂ ಸಾಮರಸ್ಯ ಸಾರುವ ಸಂದೇಶವನ್ನ ನೀಡಿದೆ. ಹಿಂದೂ-ಮುಸ್ಲಿಮರು ಸೇರಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮುಸ್ಲಿಂ ದರ್ಗಾವನ್ನ ನಿರ್ಮಾಣ ಮಾಡಿದ್ದಾರೆ. ಪವಾಡ ಪುರುಷ ಈರಗಪ್ಪ ಮೂತ್ಯಾ ಹಜರತ್ ಇಮಾಮ್ ಕಾಸೀಂ ದೇವರ ಆರಾಧಕನಾಗಿದ್ದನು. ಸುಮಾರು ಇನ್ನೂರ ಎಂಬತ್ಮೂರು ವರ್ಷದ ಹಿಂದೆ ಈರಗಪ್ಪ ಮೂತ್ಯಾ ಐಕ್ಯನಾಗಿದ್ದು, ಆ ನಂತರ ಈರಗಪ್ಪ ಮೂತ್ಯನ ಸಮಾಧಿ ಮೇಲೆ ಗುಡಿ ನಿರ್ಮಿಸಿ ಭಕ್ತರು ಪೂಜೆ ಮಾಡ್ತಾ ಇದ್ರು. ಒಂದು ದಿನ ಗುಡಿ ಇದ್ದಕ್ಕಿದ್ದಂತೆ ಬಿರುಕು ಬಿಟ್ಟಿದ್ದು ಭಕ್ತರು ಅದನ್ನ ಕೆಡವಿದ್ದಾರೆ. ಇದಾದ ಬಳಿಕ ಭಕ್ತನೊಬ್ಬನ ಕನಸಿನಲ್ಲಿ ಬಂದ ಈರಗಪ್ಪ ಮೂತ್ಯ ತನ್ನ ಸಮಾಧಿ ಮೇಲೆ ದರ್ಗಾ ನಿರ್ಮಾಣ ಮಾಡುವಂತೆ ಹೇಳಿದನಂತೆ. ಬಳಿಕ ಅವರ ಆದೇಶದಂತೆ ಈರಗಪ್ಪ ಮುತ್ಯನ ಸಮಾಧಿ ಮೇಲೆ ದರ್ಗಾ ನಿರ್ಮಾಣವಾಗಿದೆ. ಇಡೀ ಗ್ರಾಮದಲ್ಲಿ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲರೂ ಹಣ ಸಂಗ್ರಹಿಸಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ದರ್ಗಾ ನಿರ್ಮಾಣ ಮಾಡಿದ್ದೇವೆ. ದರ್ಗಾದಲ್ಲಿ ಭಕ್ತಿ ಭಾವದಿಂದ ಹಿಂದೂ-ಮುಸ್ಲಿಮರು ಎಲ್ಲರೂ ಸೇರಿ ಪೂಜೆ ಮಾಡುತ್ತಿದ್ದೇವೆ. ಬಹಳ ಸಾಮರಸ್ಯ ಸೌಹಾರ್ದತೆಯಿಂದ ಬಾಳುತ್ತಿದ್ದೇವೆ ಎಂದು ಗ್ರಾಮಸ್ಥ ಶಿವಪ್ಪ ಪೂಜಾರಿ ತಿಳಿಸಿದ್ದಾರೆ. ನಿಜಕ್ಕೂ ಇಂದಿನ ಸಮಾಜಕ್ಕೆ ಇದು ಮಾದರಿಯ ವಿಷಯವಾಗಿದೆ.